ಇವತ್ತೇನು ರೋಣ ತಾಲೂಕು ಬೆಳಗೋಡು ಗ್ರಾಮದಲ್ಲಿ ಅಕ್ರಮ ಉಸುಗು ಸಾಗಾಣಿಕೆ ಏನು ಮಾಡ್ತಿದಾರಲ್ಲ, ಸರ್ಕಾರ ಇವರಿಗೆ ಎಲ್ಲಿ ಯಾವ ಮಟ್ಟಕ್ಕೆ ಎಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿರ್ತೈತಿ ಅದನ್ನಷ್ಟೇ ಇವರು ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಅದನ್ನು ಬಿಟ್ಟು ಸರ್ಕಾರದ ನಿಯಮನ ಗಾಳಿಗೆ ತೂರಿ ತಮಗೆ ಮನಸ್ಸು ಇಚ್ಛೆ ಬಂದಂಗೆ ಇವರು ಉಸುಗು ಸಾಗಾಣಿಕೆ ಮಾಡಾಕಂತಿರ್ತಾರೆ. ಇವತ್ತು ಹೊಳಿ ದಂಡಿಗಚ್ಚಿ ಉಸುಗು ಸಾಗಣೆ ಮಾಡೋದು ಅದು ಕಾನೂನು ಬಾಹಿರ. ಅದನ್ನು ಇವತ್ತು ಇವರು ಕಾನೂನನ್ನ ಗಾಳಿಗೆ ತೂರಿ ಇವತ್ತೇನು ಮಾಡಾಕಂತಿದಾರಪ್ಪ ಅಂತಂದ್ರೆ ದಂಡಿಗಚ್ಚಿ ಉಸುಗನ್ನ ತೊಗೊಳಕಂತಿದ್ದಾರೆ. ಆನಂತರ.
ಇದ್ದಿದ್ರೆ ನೀವು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.